ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಲಾಸ್ಟು ನಾನು ನವೆಂಬರ್ ಮೂರರ ವಿಡಿಯೋವನ್ನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಿದ್ದೆ. ಇದು ಕೂಡ ಲೇಟೇ ಆಯಿತು. ಸ್ವಲ್ಪ ಮ್ಯಾನೇಜ್ ಮಾಡೋದಕ್ಕೆ ದಿನಕ್ಕೆ ಎರಡು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಾಕತ್ತೀನಿ, ಕವರ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಇದು ನವೆಂಬರ್ ನಾಲ್ಕರ ವಿಡಿಯೋ ಆಗಿರ್ತೈತಿ. ಇವತ್ತು ನಾನು ಬೆಳಿಗ್ಗೆಯಿಂದನೇ ನನ್ನ ಸ್ಟಡಿ ರೊಟೀನನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಬೆಳಿಗ್ಗೆ ಕೆಲಸ ಮಾಡ್ಕೋತಾ, ಇಲ್ಲಾಂದ್ರೆ ಸ್ವಲ್ಪ ಮನೆ ಕೆಲಸವನ್ನು ಮುಗಿಸಿ ಒನ್ ಅವರ್ ಆದ್ರೂ ಸೈಕಾಲಜಿ ಓದ್ಕೊಂಡಿರ್ತೀನಿ. ಬಟ್ ಇವತ್ತು ನನಗೆ ಸ್ವಲ್ಪ ಟೈಮ್ ಸಿಗಲಿಲ್ಲ ಸೈಕಾಲಜಿ ಓದೋಕೆ. ಬೆಳಿಗ್ಗೆ ಟೈಮ್ ಸಿಗಲಿಲ್ಲ ಅಂದ್ರೆ ಮಧ್ಯಾಹ್ನದ ಟೈಮಲ್ಲಿ ಸೈಕಾಲಜಿಯನ್ನು ನಾನು ಕವರ್ ಮಾಡ್ಕೊಂಡಿರ್ತೀನಿ. ಈಗ ಕೆಲಸದ ಟೈಮ್ನಲ್ಲಿ ಯಾವಾಗಲೂ ಸೋಷಿಯಲ್ ಸೈನ್ಸ್ ತಗೋತೀನಿ ಅಂತ ನಿಮಗೆಲ್ಲರಿಗೂ ಗೊತ್ತು. ಅದೇ ರೀತಿಯಾಗಿ ಇವತ್ತು ಕೂಡ ಸಿಕ್ಸ್ತ್ ಕ್ಲಾಸಿಂದು ಪೌರನೀತಿ ಪಾಠಗಳನ್ನು ಓದ್ಕೊಳಕ್ತೀನಿ. ಪ ಆಲ್ರೆಡಿ ಹಿಸ್ಟ್ರಿ ಮುಗ್ದೈತಿ. ಈಗ ಸಿಕ್ಸ್ತ್ ಕ್ಲಾಸಿಂದು ಎರಡನೇ ಭಾಗದಲ್ಲಿ ಪೌರನೀತಿಯ ಪಾಠಗಳನ್ನು, ರಾಜನೀತಿ ನಿರ್ದೇಶಕ ತತ್ವಗಳು ಮತ್ತು ಮಾನವನ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು, ಅದರ ಜೊತೆಗೆ ರಾಷ್ಟ್ರೀಯ ದಿನಾಚರಣೆಗಳ ಬಗೆಗೆ ಮತ್ತು ರಾಷ್ಟ್ರೀಯ ಚಿಹ್ನೆಗಳ ಬಗೆಗೆ ನಾನು ಕೆಲಸ ಮಾಡ್ತಾನೆ ಮೂರು ಟಾಪಿಕ್ಕನ್ನು ಕವರ್ ಮಾಡ್ಕೊಂಡಿನಿ. ನಿಮ್ಗೆ ಎಷ್ಟು ವಿಡಿಯೋಸ್ಗಳನ್ನು ಶೇರ್ ಮಾಡಿರ್ತೀನಿ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಯಾವ ವಿಡಿಯೋ ಶೇರ್ ಮಾಡಿರ್ತೀನಿ ಅಲ್ಲಿಂದ ಎರಡು ಮೂರು ವಿಡಿಯೋಸ್ಗಳನ್ನು ಕಂಟಿನ್ಯೂ ಆಗಿ ಕೇಳ್ತಿರ್ತೀನಿ. ಫಸ್ಟಿಗೆ ಒಂದು ವಿಡಿಯೋ ಅಥವಾ ಒಂದು ವಿಡಿಯೋ ಅಷ್ಟೇ ಕೇಳ್ತಿದ್ದೆ. ಬಟ್ ಈಗ ಬೇಗ ಬೇಗ ಕವರ್ ಮಾಡ್ಕೋಬೇಕಲ್ಲ. ಈಗಿನ ಸಿಕ್ಸ್ತ್ ಅಂದ್ರೆ ಮೂರು ನಾಲ್ಕನೇ ತಾರೀಕಿಗೆ ಸಿಕ್ಸ್ತಕ್ಕೆ ಅದೀನಿ. ಅಟ್ಲೀಸ್ಟ್ ಏಯ್ತ್ದವರೆಗನಾದರೂ ಸೋಷಿಯಲ್ ಸೈನ್ಸ್ ಕವರ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಯಾಕಂದ್ರೆ ನಂದು ಮೇಜರ್ ಇರೋದು ಪೇಪರ್ ಒನ್, ಹೆಚ್ಚು ಒತ್ತು ಕೊಡೋದು ನಾನು ಪೇಪರ್ ಒನ್ಗಾಗಿ. ಇದನ್ನು ಕೂಡ ಅದರ ಜೊತೆ ಜೊತೆಗೇ ಕಟ್ಟೀನಿ. ಪೇಪರ್ ಟು ಕೂಡ ಜೊತೆ ಜೊತೆಗೇ ಸ್ವಲ್ಪ ಅಭ್ಯಾಸ ಮಾಡಿದ್ರಾಯ್ತು. ಯಾಕಂದ್ರೆ ಕಾಮನ್ನಾಗಿ ಎರಡರಲ್ಲೂ ಕೂಡ ಮೂರು ಸಬ್ಜೆಕ್ಟ್ಗಳು ಕಾಮನ್ ಅದಾವೆ, ಇಂಗ್ಲೀಷ್, ಕನ್ನಡ ಮತ್ತು ಸೈಕಾಲಜಿ. ಅದಕ್ಕೋಸ್ಕರ ಸೋಷಿಯಲ್ ಸೈನ್ಸ್ ಒಂದು ಎಕ್ಸ್ಟ್ರಾ ಆಗ್ತೈತಿ. ಈ ರೀತಿ ಕೆಲಸ ಮಾಡ್ತಾ ಅದನ್ನು ಕೂಡ ಕವರ್ ಮಾಡ್ಕೋತೀನಿ. ಈ ನನ್ನ ಎಲ್ಲ ವಿಡಿಯೋಸ್ಗಳು ಗೃಹಿಣಿಯರಿಗೆ ತುಂಬಾ ಹೆಲ್ಪ್ ಆಗ್ತಾವಂಥೇಳಿ ನಾನು ನನ್ನ ಅಭ್ಯಾಸದ ರೊಟೀನ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ. ಮತ್ತು ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಸ್ಗಳು ಎಲ್ಲರಿಗೂ ಕೂಡ ಲೈಕ್ ಆಗ್ಯಾವು. ಮತ್ತು ನನ್ನ ಸ್ಟಡಿ ಬಿಟ್ಟು ಬೇರೆ ಬೇರೆ ಬೇರೆದು ಏನನ್ನು ತೋರಿಸಿರಂಗಿಲ್ಲ. ಯಾಕಂತಂದ್ರೆ ಈಗ ಎಲ್ಲರೂ ಹೆಚ್ಚು ಫೋಕಸ್ ಮಾಡಾಕತ್ತಿದ್ದು ಟಿ ಇ ಟಿಗಾಗಿ, ಅದಕ್ಕೋಸ್ಕರ ಬೇರೆ ತೋರಿಸೋ ಅವಶ್ಯಕತೆ ಇಲ್ಲ. ಬಟ್ ನನ್ನ ಕೆಲಸದ ಜೊತೆಗೆ ಯಾವ ರೀತಿ ನಾನು ನನ್ನ ಸ್ಟಡಿ ರೊಟೀನನ್ನು ಇಟ್ಕೊಂಡಿನಿ ಅಂಥೇಳಿ ಈ ರೀತಿ ಯಾಕೆ ತೋರಿಸ್ತೀನಿ ಅಂದ್ರೆ, ಇದೇ ರೀತಿ ಇದು ಒಂದೇ ಅಲ್ಲ, ನಾನು ಚಪಾತಿ ಮಾಡಬೇಕಾದ್ರೆ ಅಷ್ಟೇ ಕೇಳ್ತೀನಿ ಅಂತಲ್ಲ, ಬೇರೆ ಬೇರೆ ಕೆಲಸ ಮಾಡಬೇಕಾದ್ರೂ ಕೂಡ ನಾನು ಸ್ಟಡಿ ಮಾಡ್ತಿರ್ತೀನಿ. ಅದನ್ನು ಎಲ್ಲನೂ ತೋರ್ಸೋಕ್ಕಾಗಲ್ಲಲ್ಲ. ಕೆಲವೊಂದಿಷ್ಟು ಯಾವ ಟೈಮಲ್ಲಿ ಒಂದು ಸ್ವಲ್ಪ ಮಾಡಿಕೊಂಡು ಅದನ್ನು ಅಷ್ಟೇ ನಿಮಗೆ ತೋರಿಸಿರ್ತೀನಿ. ಈವನ್ ಬಾಂಡಿ ತಿಕ್ಕಬೇಕಾದ್ರೂ ಕೂಡ ನೋಡ್ತೀನಿ, ಕಸ ಗುಡಿಸ್ಬೇಕಾದ್ರೂ ಕೂಡ ನಾನು ವಿಡಿಯೋಸ್ಗಳನ್ನು ಕೇಳಿನೇ ಕಸ ಗುಡಿಸ್ತೀನಿ. ಮತ್ತು ಕಾನ್ಸಂಟ್ರೇಷನ್ನು ಇದ್ದೇ ಇರ್ತೈತಿ. ನಮಗೆ ಓದಬೇಕು ಅನ್ನೋ ಛಲ ಇತ್ತಂದ್ರೆ ಅಲ್ಲಿ ಯಾವ ಕೆಲಸ ಇರಲಿ, ಯಾವುದೇ ಟೈಮಲ್ಲೂ ಕೂಡ ನಾವು ಸ್ಟಡಿ ಮಾಡೋಕೆ ರೆಡಿಯಾಗಿರ್ತೀವಿ, ಮೆಂಟಲಿ ಪ್ರಿಪೇರ್ ಆಗ್ತೀವಿ. ಮೊದಲು ನಮ್ಮ ಹತ್ರ ಏನು ಬೇಕು, ಓದಬೇಕು ಅನ್ನೋ ಛಲ ಬೇಕು. ಅದು ಇದ್ದಾಗ ಮಾತ್ರ ನಮ್ಗೆ ಓದೋಕ್ಕೆ ಸಾಧ್ಯ ಮತ್ತು ಕಾನ್ಸಂಟ್ರೇಷನ್ ಕೊಟ್ಟು ಓದೋಕ್ಕೆ ಸಾಧ್ಯ. ನಾವು ಹದಿನೈದೇ ನಿಮಿಷ ಓದಲಿ, ಅರ್ಧ ತಾಸೇ ಓದಲಿ, ಎಷ್ಟು ಓದ್ತೀವೋ ಅಷ್ಟನ್ನು ಹೆಚ್ಚು ಲಕ್ಷ್ಯ ಕೊಟ್ಟು ಯಾವುದು ಪಾಯಿಂಟನ್ನು ಎಷ್ಟು ಓದಿರ್ತೀವೋ ಅಷ್ಟನ್ನು ಪೂರ್ತಿಯಾಗಿ ತಿಳ್ಕೊಂಡು ಓದಬೇಕು. ಸುಮ್ಮ ಈಗ ಓದಿ ಮತ್ತೊಮ್ಮೆ ಓದಿದ್ರೆ ಆಯ್ತಳ ಅಂತ ಮಾಡಬೇಡ್ರಿ. ಯಾಕಂದ್ರೆ ಟೈಮ್ ಇರೋದೇ ಮೊದಲು ಬಹಳ ಕಡಿಮೆ ಐತಿ. ಎಷ್ಟು ಈ ಸ ಟಿ ಇ ಟಿ ಆಗ್ಯಾವಲ್ಲ, ಅವಾಗೆಲ್ಲ ಎರಡು ತಿಂಗಳ, ಎರಡೂವರೆ ತಿಂಗಳ, ಮೂರು ತಿಂಗಳ ತನಕ ಟೈಮ್ ಇತ್ತು. ಈ ಸರ್ತಿ ಮಾತ್ರ ತುಂಬಾ ಕಡಿಮೆ ಟೈಮ್ ಇರೋದ್ರಿಂದ ಮತ್ತು ಎಲ್ಲರೂ ಕೂಡ ಜಲ್ದಿನೇ ಟಿ ಇ ಟಿ ಸಲುವಾಗಿ ಪ್ರಿಪೇರ್ ಆಗಕ್ಕೆ ಸ್ಟಾರ್ಟ್ ಮಾಡಿರಿ. ಕೆಲವೊಂದಿಷ್ಟು ಜನ ಸಿ ಇ ಟಿಗಾಗಿ ಸ್ಟಾರ್ಟ್ ಮಾಡಿದ್ವಿ. ಒಟ್ಟು ಒಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಸ್ಟಡಿ ಸ್ಟಾರ್ಟ್ ಮಾಡಿದ್ವಿ. ಬಟ್ ಹೆಚ್ಚು ಫೋಕಸ್ ಮಾಡಿ ಓದಾಕ್ತಿದ್ದು ಮಾತ್ರ ಈ ಒಂದು ತಿಂಗಳಲ್ಲಿ ನಲ್ವತ್ತು ದಿವಸದಲ್ಲಿ ಎಲ್ಲರೂ ಕೂಡ ಓದ್ರಿ. ಮತ್ತು ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರು, ಈಗ ಮೂವತ್ತು ನಲ್ವತ್ತು ದಿವ್ಸನಾಗ ಕವರ್ ಆಗ್ತೈತೆ ರೀ ಮೇಡಮ್ ಅಂತಂದು. ಸಾಧ್ಯ ನಾವು ಓದಿದ್ವಿ ಅಂದ್ರೆ ಕವರ್ ಆಗೇ ಆಗ್ತೈತಿ. ಯಾಕಂದ್ರೆ ಇದು ರಿವಿಷನ್ ಟೈಮ್, ನಾವು ಹೊಸದಕ್ಕೆ ಹೊಸದನ್ನು ಓದಕ್ಕೆ ಟೈಮ್ ಇಲ್ಲ ಇಲ್ಲಿ. ಮೊದಲು ಓದಿದ್ದನ್ನೇ ಈಗ ರಿವಿಷನ್ ಮಾಡ್ಕೋಬೇಕಷ್ಟೇ. ಮತ್ತು ಸೈನ್ಸ್ಗಳನ್ನು ನೀವು ಬುಕ್ಸ್ಗಳನ್ನು ಓದ್ರಿ, ಹೆಚ್ಚು ಯೂಸ್ಫುಲ್ ಐತಿ. ಸಿಕ್ಸ್ ಹಿಡಿದು ಏಯ್ತ್ ತನನಾದರೂ ಕವರ್ ಮಾಡ್ಕೊರಿ ಸೈನ್ಸ್. ಭಾಳ ಚಂದ ಟಾಪಿಕ್ಸ್ ಅದಾವು. ಆಲ್ರೆಡಿ ನಂದು ಏಯ್ತ್ ತನಕ ಕಂಪ್ಲೀಟ್ ಆಗೈತಿ. ನೆಕ್ಸ್ಟ್ ನಾನು ನೈನ್ತದ್ದು ಸ್ಟಾರ್ಟ್ ಮಾಡ್ತೀನಿ. ಮತ್ತು ನಿಮ್ಗೆ ಓದಕ್ಕೆ ಬೇಸರ ಆಗಿತ್ತಾ, S R education channel ma'am ಅವರು ಅವರು ಪಾಠದ ಜೊತೆ ಜೊತೆಗೆ ಕ್ವೆಶನ್ ಆನ್ಸರ್ಸ್ಗಳನ್ನು ಎನ್ಲೈಸ್ ಮಾಡಿ, ಅಂದ್ರೆ ಈಗ ಒಂದು ಕ್ವೆಶನ್ ತೊಗೊಂಡು ಆ ಪಾಠಕ್ಕೆ ಆ ಪಾಠದಲ್ಲಿ ಏನು ವಿಷಯ ಬಂದೈತಿ ಅದನ್ನೆಲ್ಲ ಹೇಳ್ತಾರೆ. ಆ ಥೇರಿನೂ ಹೇಳ್ತಾರೆ, ವಿತ್ ಕ್ವೆಶನ್ನೂ ಹೇಳ್ತಿರ್ತಾರೆ. ಅವು ಭಾಳ ನಿಮಗೆ ಹೆಲ್ಪ್ ಆಗ್ತವೆ. ಯಾಕೆ ಗೃಹಿಣಿಯರಿಗೆ ಕೆಲಸ ಮಾಡ್ಕೋತಾನೆ ವಿಡಿಯೋಸ್ಗಳನ್ನು ಕೇಳ್ಬೋದು, ಅಂಥವುಗಳನ್ನು ನೋಡಿರಿ. ಮತ್ತು ಅವೆಲ್ಲ ಓ ಬುಕ್ಕ ಬುಕ್ಕ ಓದೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ವಿಡಿಯೋಸ್ಗಳನ್ನಾದರೂ ಕೇಳಿರಿ. ಕೇಳಿದಾಗ ಹೆಚ್ಚು ಲಕ್ಷ್ಯ ಕೊಟ್ಟು ಕೇಳಿದ್ರಂದ್ರೆ ಆರಾಮಾಗಿ ನೀವು ಎಕ್ಸಾಮನ್ನು ಫೇಸ್ ಮಾಡ್ಬೋದು. ಎಲ್ಲನೂ ನೋಟ್ಸ್ ಮಾಡಿಕೊಂಡೇ ಓದಬೇಕು ಅಂತಿಲ್ಲ, ನೋಟ್ಸ್ ಮಾಡ್ಕೊಳ್ಳೋದಕ್ಕೆ ಈಗ ಟೈಮ್ ಇಲ್ಲ. ನಾನು ನೋಟ್ಸ್ ಮಾಡ್ಕೋತಿರಂಗಿಲ್ಲ, ಯಾವುದು ಪಾಯಿಂಟ್ ಬರ್ತೆ ಬರಲ್ಲಲ್ಲ ಅದನ್ನು ನಾನು ಪಾಯಿಂಟ್ ಔಟ್ ಮಾಡ್ಕೊಳಕ್ತೀನಿ ಅಷ್ಟೇ. ನನಗೆ ಹಾರ್ಡ್ ಅನಿಸಿರುವಂತಹ ಪಾಯಿಂಟ್ ವಿಷಯವನ್ನು ಪಾಯಿಂಟ್ ಮಾಡಿ ಬರ್ಕೊಳಕ್ತೀನಿ. ಏನಾದರೂ ಸಮ್ ಎಕ್ಸಾಮ್ ಟೈಮಲ್ಲಿ ಲಾಸ್ಟಲ್ಲಿ ಒಂದಿಷ್ಟು ಅವಿಷ್ಟು ಪಾಯಿಂಟ್ಸ್ಗಳನ್ನು ನೋಡ್ಕೊಂಡ್ವಿ ಅಂದ್ರೆ ಮತ್ತು ರಿವಿಷನ್ ಆದಂಗೆ ಆಗ್ತೈತೆ ಅಷ್ಟೇ. ಅದಕ್ಕೋಸ್ಕರ ಬರ್ಕೊಳಾಕ್ತೀನಿ. ಈಗ ನಾವು ಹೊಸದಾಗಿ ಓದ್ತೀವಿ ಅಂತಂದ್ರೆ ಆಗಲ್ಲ, ಅದಕ್ಕೋಸ್ಕರ ಮೊದಲು ಓದಿರೋ ನೋಟ್ಸ್ ಮಾಡ್ಕೋತೀನಿ ಅಂತಂದ್ರೆ ಆಗಲ್ಲ ಹೊಸದಾಗಿ. ಯಾಕಂದ್ರೆ ಬಹಳಷ್ಟು ಕಡಿಮೆ ಟೈಮ್ ಇರೋದ್ರಿಂದ ನಿಮಗೆ ಯಾವ್ದು ಬರಲ್ಲ, ಟಫ್ ಇರುವಂತಹ ಟಾಪಿಕನ್ನು ಸಾರಿ ಟಫ್ ಇರುವಂಥ ಪಾಯಿಂಟನ್ನು ಮಾತ್ರ ಬರ್ಕೋರಿ. ಮತ್ತು ಬೇಸಿಕ್ ಮ್ಯಾಥ್ಸ್ಗಾಗಿ ನಾನು ಆಲ್ರೆಡಿ ಬಹಳಷ್ಟು ವಿಡಿಯೋಸ್ಗಳನ್ನು ಶೇರ್ ಮಾಡೀನಿ. ಸೆವೆಂತ್ ಹಿಡಿದು ಸಿಕ್ಸ್ತ್ ಹಿಡಿದು, ಇಲ್ಲ ಮಕ್ಕಳ ವಾಣಿ ಚಾನಲಲ್ಲಿ ನೀವು ಪ್ರತಿಯೊಂದು ಕ್ಲಾಸ್ ಮೇಲೂ ಕೂಡ ಪ್ಲೇಲಿಸ್ಟನ್ನು ಮಾಡ್ಯಾರ. ಅಲ್ಲಿ ನೀವು ನಿಮಗೆ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಲೈನಾಗಿ ನೋಡ್ಕೊತ ಹೋಗ್ಬಿಡ್ರಿ. ಎಲ್ಲ ಟಾಪಿಕ್ಸ್ಗಳನ್ನು ಕೂಡ ಅವರು ಕವರ್ ಮಾಡ್ಯಾರ. ಸಿಕ್ಸ್ತು, ಸೆವೆಂತ್, ಏಯ್ತ್ ಮೂರು ಕ್ಲಾಸ್ಗಳನ್ನು ಕವರ್ ಮಾಡ್ಕೊರಿ. ಐದನೇತದ್ರಲ್ಲಿ ಎಡಿಷನ್ ಸಬ್ಸ್ಟ್ರಾಕ್ಷನ್ ಇರ್ತೈತೆ, ಅದು ಬೇಡ ನಮ್ಗೆ. ಸಿಕ್ಸ್ತ್ ಹಿಡಿದು ಸ್ಟಾರ್ಟ್ ಮಾಡಿರಿ. ಭಾಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸ್ ಅದಾವೆ ಸಿಕ್ಸ್ತ್ ಹಿಡಿದು ಕೂಡ. ಅದಕ್ಕಾಗಿ ನೀವು ಕಂಪಲ್ಸರಿ ಬೇಸಿಕ್ ನಾಲೆಜ್ ಬೇಕು ಅಂತಂದ್ರೆ ಮಕ್ಕಳ ವಾಣಿ ಚಾನಲಲ್ಲಿ, ಅದು ಗೌರ್ಮೆಂಟ್ ಕಡೆಯಿಂದ ಮಾಡಿರುವಂತಹ ಲಾಕ್ಡೌನ್ ಲಾಕ್ಡೌನಲ್ಲಿ ಮಾಡಿರುವಂತಹ ಚಾನಲ್, ಅಲ್ಲಿ ನೀವು ಫುಲ್ ಹೆಲ್ಪ್ ತಗೋರಿ ಆ ಚಾನಲ್ಸ್ಗಳದ್ದು. ನಿಮ್ಗೆ ಬೇಸಿಕ್ ನಾಲೆಜ್, ಅಷ್ಟು ಬೇಸಿಕ್ ನಾಲೆಜ್ ಯಾವ ಚಾನಲ್ಲು ಕೊಡಲ್ಲ ಅನ್ನಿಸ್ತೈತಿ ಮ್ಯಾಥ್ಸ್ ಬಗ್ಗೆ. ಅದಕ್ಕೋಸ್ಕರ, ಯಾಕಂದ್ರೆ ಅದು ಮಕ್ಕಳಿಗೆ ಯಾವ ಯಾವ ಲೆವೆಲಲ್ಲಿ ಹೇಳಬೇಕು ಆ ರೀತಿ ಅವ್ರು ಹೇಳ್ಯಾರ, ನಿಮಗೂ ಕೂಡ ಅಂಡರ್ಸ್ಟ್ಯಾಂಡ್ ಆಗ್ತೈತಿ. ಮತ್ತು ನಾನು ನವೆಂಬರ್ ನಾಲ್ಕಕ್ಕೆ ಮಕ್ಕಳ ವಾಣಿ ಚಾನಲದಿಂದ ನಾಲ್ಕು ವಿಡಿಯೋಸ್ಗಳನ್ನು ಶೇರ್ ಮಾಡಿದ್ದೆ. ರೇಖಾಗಣಿತಕ್ಕೆ ಸಂಬಂಧಪಟ್ಟಂಗೆ ರೇಖೆಗಳು ಮತ್ತು ಕೋನಗಳು ಎಂಬ ಪಾಠವನ್ನು ಶೇರ್ ಮಾಡೀನಿ. ಟೋಟಲಿ ನಾಲ್ಕು ವಿಡಿಯೋಸ್ಗಳದಾವು, ಅವುಗಳನ್ನು ಅಭ್ಯಾಸ ಮಾಡ್ಕೋರಿ. ಬೇಸಿಕ್ ನಾಲೆಜ್ ಐತಿ, ಅದು ಅಷ್ಟಾದರೂ ನಮಗೆ ಬೇಸಿಕ್ ನಾಲೆಜ್ ಬೇಕೇ ಬೇಕು, ಸ್ಟಡಿ ಮಾಡ್ಕೋರಿ. ಈಗ ನಾನು ಸೈನ್ಸ್ ತೊಗೊಂಡಿನಿ. ಆ ಬೇಸ್ ಆ ವಿಡಿಯೋಸ್ಗಳನ್ನು ಕೂಡ ನಾನು ಓದಿರ್ತೀನಿ. ಶೇರ್ ಮಾಡೋಕ್ಕಿಂತ ಮುಂಚೆ ಒಂದು ಊಟ ಮಾಡಬೇಕಾದ್ರೆ, ಟಿ ವಿ ನೋಡಬೇಕಾದ್ರೆ ಸ್ವಲ್ಪ ಆ ವಿಡಿಯೋಸ್ಗಳನ್ನು ನೋಡಿ ನೋಡಿನೇ ನಿಮಗೆ ಶೇರ್ ಮಾಡ್ತಿರ್ತೀನಿ, ಯಾವ ಪಾಯಿಂಟ್ಸ್ ಅದಾವು ಅಂಥೇಳಿ. ಹೀಗಾಗಿ ಅದ್ರನ್ನ ಅದನ್ನೇನು ವಿಡಿಯೋ ಮಾಡ್ಕೊಂಡಿಲ್ಲ ನಾನು, ಶೇರ್ ಮಾಡಿದ್ದು ಅದೇನು ವಿಡಿಯೋ ಮಾಡ್ಕೊಂಡಿಲ್ಲ. ಗಣಿತದಲ್ಲಿ ರೇಖೆಗಳು ಮತ್ತು ಕೋನಗಳ ಬಗೆಗೆ ನಾನು ಕೂಡ ಸ್ಟಡಿ ಮಾಡೀನಿ. ನಿಮ್ಗೆ ಯಾವುದು ಶೇರ್ ಮಾಡಿನಲ್ಲ ಅದನ್ನೇ ಸ್ಟಡಿ ಮಾಡೀನಿ. ಫಾಸ್ಟಾಗಿ ನೋಡಿರ್ತೀನಿ ಅಷ್ಟೇ, ಸ್ವಲ್ಪ ಫಾಸ್ಟಾಗಿ ನೋಡ್ಕೊತೀನಿ. ಅದಾದಮೇಲೆ ಈಗ ನಾನು ತೊಗೊಂಡಿರುವಂಥದ್ದು ಮಧ್ಯಾಹ್ನದ ಟೈಮಲ್ಲಿ ಸೈನ್ಸ್ ತೊಗೊಂಡಿನಿ. ಸೆವೆಂತ್ ಕ್ಲಾಸಲ್ಲಿ ಚಲನೆ ಮತ್ತು ಕಾಲ ಬಹಳಷ್ಟು ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸ್ ಅದಾವು. ಎಲ್ಲರೂ ಕೂಡ ಸೈನ್ಸ್ ಬುಕ್ಸ್ ಇರಲಿಲ್ಲ ಅಂದ ಆಲ್ರೆಡಿ ನಾನು ಯಾವ ರೀತಿಯಾಗಿ ವೆಬ್ಸೈಟಲ್ಲಿ, ಗೂಗಲ್ ವೆಬ್ಸೈಟಲ್ಲಿ ನೀವು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂಥೇಳಿ ತೋರಿಸ್ಕೊಟ್ಟಿನಿ. ನಾನು ಅದೇ ರೀತಿಯಾಗಿಯೇ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ನೋಡ್ತಿರ್ತೀನಿ. ಇನ್ನೂ ಗೊತ್ತಾಗಿಲ್ಲ ಅಂದ್ರೆ ಪ್ರತಿ ವಿಡಿಯೋದ ಎಂಡಲ್ಲಿ ಆ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ಯಾವ ರೀತಿಯಾಗಿ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಕು ಅಂಥೇಳಿ. ಮತ್ತು ಟೆಲಿಗ್ರಾಮ್ ಚಾನಲಲ್ಲಿ ನೀವು ಜಾಯಿನ್ ಆದ್ರಿ ಅಂತಂದ್ರೆ ನಾನು ಯಾವ್ಯಾವ ಟೈಮಲ್ಲಿ ಅಭ್ಯಾಸ ಮಾಡ್ತೀನಿ ಯಾವ ವಿಷಯವನ್ನು, ಆ ವಿಡಿಯೋಸ್ಗಳನ್ನು ಕೂಡ ನಾನು ಶೇರ್ ಮಾಡಿರ್ತೀನಿ. ಅಲ್ಲಿ ಟೆಲಿಗ್ರಾಮ್ ಚಾನಲಲ್ಲಿ ಹೋಗಿ ನೀವು ನ ಜಾಯ್ನ್ ಆದ್ರಿ ಅಂತಂದ್ರೆ ನನ್ನ ನಾನು ನೋಡುವಂತಹ ವಿಡಿಯೋಸ್ಗಳು ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳಿ ಶೇರ್ ಮಾಡ್ತಿರ್ತೀನಿ. ಮತ್ತು ಬಹಳಷ್ಟು ಜನ ಕೂಡ ಕಮೆಂಟ್ಸ್ ಕೂಡ ಮಾಡ್ಯಾರ, ಭಾಳ ಯೂಸ್ಫುಲ್ ಆಗ್ಯದ ಅಂತ ಹೇಳಿ. ಎಲ್ಲರೂ ಟಿ ಇ ಟಿ ಪಾಸ್ ಆಗಬೇಕು ಅನ್ನೋದೊಂದೇ ನಮ್ಮ ಗುರಿ ಆಗೈತೆ ಅಷ್ಟೇ, ಮತ್ತೊಂದು ಬೇರೆ ಇಲ್ಲ. ನಾವು ಮಾಡಿರುವ ನಾನೇನು ಹೊಸದಾಗಿ ಎಲ್ಲರಿಗೂ ಏನು ಕಲಿಸ್ಕೊಡಕತ್ತಿಲ್ಲ, ನಾನು ಅಭ್ಯಾಸ ಮಾಡುವುದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ ಅಷ್ಟೇ. ಮತ್ತು ಇವತ್ತು ಸ್ವಲ್ಪ ನನಗೆ ಸಂಜೆ ಟೈಮಲ್ಲಿ ಜ್ವರ ಬಂದಂಗಾಗಿ ಸ್ವಲ್ಪ ಫೀಲಿಂಗ್ not better ಅಂತ ಅನ್ಸಾಕ್ತಿತ್ತು, ಅದಕ್ಕೋಸ್ಕರ ಅಭ್ಯಾಸ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ರೆಸ್ಟ್ ತೊಗೊಂಡಾದ್ಮೇಲೆ ಈವ್ನಿಂಗ್ ಟೈಮಲ್ಲಿ ಯಾವುದೇ ಸ್ಟಡಿ ಮಾಡಲಿಲ್ಲ. ಮತ್ತು ನೈಟಲ್ಲಿ ನಾನು ಮತ್ತೆ ನಾನು ಸೈನ್ಸನ್ನೇ ತೊಗೊಂಡಿನಿ. ಇಲ್ಲಿ ನಾನು ಓದಾಕ್ತಿರುವಂತಹ ಟಾಪಿಕ್ ವಿದ್ಯುತ್ ಪ್ರವಾಹಗಳು ಮತ್ತು ಅದರ ಪರಿಣಾಮಗಳು. ಇದು ಕೂಡ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಮತ್ತು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನೋಟ್ ಮಾಡ್ಕೊಂಡಿನಿ, ಬಟ್ ಶೇರ್ ಮಾಡೋಕ್ಕಾಗತ್ತಿಲ್ಲ. ಬಹಳ ಕಡಿಮೆ ಪಾಯಿಂಟ್ಸ್ಗಳನ್ನು ನಾನು ಮಾಡ್ಕೊಂಡಿರೋದ್ರಿಂದ ಶೇರ್ ಮಾಡೋಕ್ಕಾಗಿರಲಿಲ್ಲ. ಈಗ ನೀವು ಟೈಮ್ ನೋಡಾಕ್ತಿರ್ಬೇಕು, ಹನ್ನೊಂದುವರೆ ಮ್ಯಾಲಾಗೈತಿ. ಇದೇ ರೀತಿಯಾಗಿ ಡೈಲಿ ರೊಟೀನ್ ಇರ್ತೈತಿ ನಂದು ರಾತ್ರಿ. ಯಾಕಂದ್ರೆ ನಮ್ಮದು ಫಾಸ್ಟ್ ಫುಡ್ ಶಾಪ್ ಇರೋದ್ರಿಂದ ಕೆಲಸದವರು ಎಲ್ಲ ಕ್ಲೀನ್ ಮಾಡಿ ಹೋಗೋ ತನಕನೂ ನಮ್ಮ ಅಂಗಡಿಯೊಳಗೆ ನಮ್ಮ ಮನೆಯವ್ರು ಇರಲೇಬೇಕಾಗ್ತೈತಿ. ಅವರು ಬರೋದು ಹನ್ನೊಂದುವರೆಯಿಂದ ಹನ್ನೆರಡರ ತನಕ ಆಗ್ತೈತಿ. ಆವಾಗಲೂ ಕೂಡ ನಾವು ಎಚ್ಚರ ಇರಬೇಕಲ್ಲ ಅವ್ರು ಬರೋ ತನಕ ಅಂಥೇಳಿ ಸಣ್ಣ ಟಾಪಿಕ್ ಆದರೂ ಯಾಕಾಗಲಿ ಅಥವಾ ಬೇಜಾರಾಯ್ತಂದ್ರೆ ಮ್ಯಾಥ್ಸ್ ಮಾಡ್ತಿರ್ತೀನಿ. ಈ ರೀತಿಯಾಗಿ ವೇಸ್ಟ್ ಮಾಡ್ದೇ ನಾವು ಅಭ್ಯಾಸ ಮಾಡಿದ್ವಿ ಅಂತಂದ್ರೆ ಬೇಗ ಬೇಗ ಟಾಪಿಕ್ಸ್ಗಳನ್ನು ಮುಗಿಸ್ಕೋಬೋದು. ಮತ್ತು ನಮ್ಗೆ ಯಾವುದೇ ಟೈಮಲ್ಲಿ ಮಾಡಲಿ ನಮ್ಮ ಮಾಡಬೇಕು ಅಂತನ್ನೋ ಇಂಟ್ರೆಸ್ಟ್ ಇರಬೇಕಷ್ಟೆ. ಯಾವ ಟೈಮಲ್ಲಿ ಮಾಡಿದ್ರೂ ಕೂಡ ನನಗೆ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತಂದ್ರೆ ಮಾಡೋಕ್ಕಾಗ್ತೈತಿ. ಇವತ್ತು ಸ್ವಲ್ಪ ಮೈಯಲ್ಲಿ ಹುಷಾರು ಇಲ್ಲದೆ ಇರೋ ಕಾರಣ ನವೆಂಬರ್ ನಾಲ್ಕಕ್ಕೆ ಸ್ವಲ್ಪ ನನ್ನ ಸ್ಟಡಿ ಕಡಿಮೆ ಆಯಿತು, ಬಟ್ ಕವರ್ ಮಾಡ್ಕೊಂಡಿನಿ, ಇಲ್ಲ ಅಂತಿಲ್ಲ. ಬೆಳಿಗ್ಗೆ ಸೋಷಿಯಲ್ ಸೈನ್ಸ್ ಮೂರು ಟಾಪಿಕ್ಸ್ಗಳನ್ನು ಕವರ್ ಮಾಡ್ಕೊಂಡಿದ್ದೆ ಪೌರನೀತಿಗೆ ಸಂಬಂಧಪಟ್ಟಂಗೆ. ಇನ್ನೊಂದು ಎರಡು ಟಾಪಿಕ್ಸ್ ಭೂಗೋಳಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳದಾವು, ಅವನ್ನೆರಡು ನೋಡಿದ್ನಿ ಅಂತಂದ್ರೆ ಸಿಕ್ಸ್ತ್ ಕ್ಲಾಸ್ ಫುಲ್ ಕಂಪ್ಲೀಟ್ ಆಗ್ತೈತಿ. ಫುಲ್ ಪರ್ಫೆಕ್ಟ್ ಅಂತಲ್ಲ, ಬಿಡಿಸ್ತೀನಿ ಅನ್ನೋದು ಕಾನ್ಫಿಡೆನ್ಸ್ ಐತೆ, ಅಷ್ಟ ಇದ್ದರೆ ಸಾಕು. ಯಾಕಂದ್ರೆ ನಂದು ಹೆಚ್ಚು ಒತ್ತಿರೋದು ಪೇಪರ್ ಒನ್ಗಾಗಿ, ಹೆಚ್ಚು ನಾನು ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ಗೆ ಹೆಚ್ಚು ಫೋಕಸ್ ಮಾಡ್ತೀನಿ, ಅದಕ್ಕೋಸ್ಕರ. ಮತ್ತು ಇವತ್ತು ಈ ರೀ ಲೇಟ್ ನೈಟ್ ರೊಟೀನ್ ನಂದು ಸ್ಟಡಿ ರೊಟೀನ್ ಆಗಲಿಲ್ಲ, ಸ್ವಲ್ಪ ಜಲ್ದಿನೇ ಮಕ್ಕೊಂಡು ಆರಾಮ್ ತೊಗೊಂಡ್ರಾಯ್ತು ಅಂಥೇಳಿ ಇದೇ ಲೇಟ್ ಆಗಿತ್ತು ಆ್ಯಕ್ಚುಲಿ. ಈಗ ನಾನು ಪೌಣೆ ಹನ್ನೆರಡು ಆಗಿರ್ಬೇಕು ನಿಮಗೆ ತೋರಿಸ್ದಾಗ ಟೈಮಿಂಗ.
ಅಲ್ಲಿಂದ ನಾನು ಹನ್ನೆರಡುವರೆ ತನಕ, ಯಾಕಂದ್ರೆ ಇವತ್ತು ಸ್ವಲ್ಪ ಲೇಟೇ ಮಾಡಿ ಬಂದರು, ಹೀಗಾಗಿ ಸ್ವಲ್ಪ ಮನ್ಕೊಳ್ಳೋದು ಕೂಡ ಲೇಟ್ ಆಗಿಬಿಡ್ತು. ಮ ಊಟಕ್ಕೆ ಕೊಟ್ಟು ಮನ್ಕೊಳ್ಳೋಕೆ ಲೇಟ್ ಆಗಿಬಿಡ್ತು. ಹೀಗಾಗಿ ಸ್ಟಡಿ ಕಂಟಿನ್ಯೂ ಮಾಡಲಿಲ್ಲ. ಲೇಟ್ ನೈಟ್ ಸ್ಟಡಿಯಲ್ಲಿ ನಾನು ಮ್ಯಾಥ್ಸ್ ತಗೋತಿದ್ದೆ, ಬಟ್ ಇವತ್ತು ಮ್ಯಾಥ್ಸ್ ಏನೂ ಮಾಡೋಕ್ಕಾಗಲಿಲ್ಲ. ಅಷ್ಟೇ, ನಿಮಗೆಲ್ಲರಿಗೂ ಶೇರ್ ಮಾಡಿದ ವಿಡಿಯೋವನ್ನೇ ನಾನು ಕೂಡ ಸ್ಟಡಿ ಮಾಡೀನಿ. ಈ ರೀತಿಯಾಗಿತ್ತು ಇವತ್ತಿನ ಅಭ್ಯಾಸದ ರೊಟೀನ್. ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಮತ್ತು ಈ ವಿಡಿಯೋಸ್ಗಳನ್ನು ನೋಡಿ ನೀವು ಮೋಟಿವೇಟ್ ಆಗಬೇಕು, ನಾನು ಅಭ್ಯಾಸ ಮಾಡಬೇಕು ಅಂಥೇಳಿ ಮೋಟಿವೇಟ್ ಆಗಬೇಕು. ಕೆಲವೊಂದಿಷ್ಟು ಜನ ನಿಮ್ಮ ಏಜ್ ಎಷ್ಟು, ನಿಮ್ಮ ಏಜ್ ಎಷ್ಟು ಅಂತ ಕೇಳ್ತಿರ್ತಾರೆ. ಈ ಅಭ್ಯಾಸ ಮಾಡೋದಕ್ಕೆ ಯಾವ ಏಜು ಬೇಕಾಗಿಲ್ಲ. ನಾವು ಕಲಿಬೇಕು ಅನ್ನೋ ಪ್ರೋ ಉತ್ಸಾಹ ಇತ್ತಂದ್ರೆ ಯಾವ ಏಜಲ್ಲಾದ್ರೂ ನಾವು ಏನಾದರೂ ಸಾಧಿಸ್ಬೋದು. ಅದನ್ನು ತಲೆಯಾಗಿಟ್ಕೊಂಡು ಸ್ಟಡಿ ಮಾಡಿರಿ. ಮತ್ತು T E T first paper, second paper ಎಷ್ಟು ಸ್ಕೋರ್ ಆಗ್ಯದಂತ ಹೊಳ್ಳೆ ಮುಳ್ಳೆ ಕೇಳ್ತಿರ್ತಾರೆ. ಅದ್ರ ಬಗ್ಗೆ ಈಗ ಹೇಳ್ಬಿಡ್ತೀನಿ. ನನ್ನ ಏಜ್ ತರ್ಟಿ ಸೆವೆನ್, ಇನ್ನೂ ಟೈಮ್ ಐತಿ, ಏಳೆಂಟು ವರ್ಷ ನನಗೆ ಆರಾಮಾಗಿ ಜಾಬ್ ತೊಗೊಳಕ್ಕೆ ಟೈಮ್ ಐತಿ. But P S T R ಕಲಿ ಕರಿಯೋದು ರೇರ್, ಅದಕ್ಕೋಸ್ಕರ ಈ ಸರ್ತಿ ಹಾರ್ಡ್ ವರ್ಕ್ ಮಾಡಾಕ್ತೀನಿ ಅಷ್ಟೇ. ಅದ್ರ ಜೊತೆಗೆ ನಂದು paper one one hundred and ten ಆಗೈತಿ. ಸೆಕೆಂಡ್ ಪೇಪರ್ ಜಾಸ್ತಿ ಓದಿರಲಿಲ್ಲ ಸೋಷಿಯಲ್ ಸೈನ್ಸ್, ಆದ್ರೂ ಕೂಡ ನೈಂಟಿ ಸಿಕ್ಸ್ ಆಗೈತಿ. ನಂದು ಮೇನ್ ಸಬ್ಜೆಕ್ಟ್ ಅಲ್ಲ ಸೋಷಿಯಲ್ ಸೈನ್ಸ್, ಅಂದ್ರೆ ಬಿ ಎ ಮಾಡೀನಿ, ಬಟ್ ಡಿಸ್ಕಂಟಿನ್ಯೂ ಮಾಡ್ಬೇಕಂತ ಹೇಳಿ ಬಿ ಎ ಓದಿದ್ದು ಡಿಗ್ರಿ. ಹೀಗಾಗಿ ಹೆಚ್ಚು ಹಿಸ್ಟ್ರಿ, ಪಾಲಿಟಿಕಲ್ ಸೈನ್ಸ್ ಅದ್ರ ಬಗ್ಗೆ ನನಗೆ ಹೆಚ್ಚು ಗೊತ್ತಿರಲಿಲ್ಲ. ಆದ್ರೂ ಕೂಡ ಅಭ್ಯಾಸ ಮಾಡಿ ಬರಿತೀನಿ, ನೋ ಪ್ರಾಬ್ಲಮ್. ಈ ಇದು ನನ್ನ T E T paper one, paper ಟೂನ marks. ಎಲ್ಲರಿಗೂ ಇದ್ರ ಬಗ್ಗೆ ಕ್ಲಿಯರ್ ಆಯಿತು ಅನ್ಕೋತೀನಿ. ಮತ್ತು ಪ್ರತಿಯೊಂದು ಟೈಮಿಗೂ ನಾನು ಯಾವುದನ್ನು ಸ್ಟಡಿ ಮಾಡಿರ್ತೀನಿ, ಶೇರ್ ಮಾಡಿರ್ತೀನಿ. ಸ್ವಲ್ಪ ಒಂದೆರಡು ಎಲ್ಲರೂ ಮಿಸ್ ಆಗಿರಬೇಕು, ಅದನ್ನು ಅಲ್ಲಾದರೂ ಕವರ್ ಮಾಡಿರ್ತೀನಿ, ಹೇಳೋದ್ರಲ್ಲಿ ಇಲ್ಲಾದರೂ ಕವರ್ ಮಾಡಿರ್ತೀನಿ. ಬಟ್ ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಡೈಲಿ ಕವರ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಆರು ಸಬ್ಜೆಕ್ಟ್ನೂ ಇಂಪಾರ್ಟೆಂಟೇ, ಕಡೆಗೆ ಐದರ ಸಬ್ಜೆಕ್ಟ್ ಕವರ್ ಮಾಡಿರ್ತೀನಿ ನಾನು. ಈ ರೀತಿಯಾಗಿತ್ತು ಇವತ್ತಿನ ಅಭ್ಯಾಸದ ರೊಟೀನ್. ನಿಮಗೆಲ್ಲರಿಗೆ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನವೆಂಬರ್ ನಾಲ್ಕರಂದು ಹನ್ನೊಂದನೇ ತಿಂಗಳು ನಾಲ್ಕನೇ ತಾರೀಕು ಡೇ ಥರ್ಟೀನ್ ರೊಟೀನ್ ಆಗಿರ್ತೈತಿ Study rotine. ಇಪ್ಪತ್ತ್ಮೂರರಿಂದ ಅಕ್ಟೋಬರ್ ಇಪ್ಪತ್ತ್ಮೂರರಿಂದ ನಾಲ್ಕರವರೆಗೆ, ನವೆಂಬರ್ ನಾಲ್ಕರವರೆಗೆ ಡೇ ಥರ್ಟೀನ್ ರೊಟೀನ್ ಇದು. ಇಲ್ಲಿ ಇವತ್ತು ನನಗೆ ಕೆಲಸ ಇದು ಸೈಕಾಲಜಿ ಹೆಚ್ಚು ಓದ್ಕೊಳ್ಳೋಕ್ಕಾಗಲಿಲ್ಲ ಮತ್ತು ಯಾವುದು ಕನ್ನಡನೂ ಓದ್ಕೊಳ್ಳೋಕ್ಕಾಗಲಿಲ್ಲ. ಮ್ಯಾಥ್ಸಲ್ಲಿ ನಿಮಗೆ ಶೇರ್ ಮಾಡಿರುವಂತಹ ವಿಡಿಯೋಸ್ಗಳು ಮಕ್ಕಳ ವಾಣಿ ಆ ಚಾನಲಿಂದ ಶೇರ್ ಮಾಡಿದ್ನೆಲ್ಲ, ಅದರಲ್ಲಿ ರೇಖೆಗಳು ಮತ್ತು ಕೋನಗಳು part one two three four ನಾಲ್ಕನ್ನು ಕೂಡ ನಾನು ಸ್ಟಡಿ ಮಾಡ್ಕೊಂಡಿನಿ. ಅದ್ರ ಜೊತೆಗೆ ಇದ್ಯಾವುದು ಇಂಗ್ಲೀಷನ್ನು ಕೂಡ ನಾನು ಯಾವುದೇ ರೀತಿಯಾಗಿ ಸ್ಟಡಿ ಮಾಡಿಲ್ಲ. ಇಲ್ಲಿ ಎರಡು ಟಾಪಿಕ್ಸ್ಗಳನ್ನು ಕವರ್ ಮಾಡ್ಕೊಂಡಿನಿ, ಚಲನೆ ಮತ್ತು ಕಾಲ, ವಿದ್ಯುತ್ ಪ್ರವಾಹ ಮತ್ತು ಪರಿಣಾಮಗಳು. ಇದು ಸೆವೆಂತ್ ಕ್ಲಾಸಿನ ಟಾಪಿಕ್ಸ್ ಅದಾವು. ನೀಟಾಗಿ ಬರ್ಕೊಂಡಿಲ್ಲ, ರ್ಯಾಂಡಮ್ ಆಗಿ ಸುಮ್ಮ ಬರ್ಕೊಂಡಿರ್ತೀನಿ ಅಷ್ಟೇ. ಮತ್ತು ಇಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳು ಪೌರನೀತಿಗೆ ಸಂಬಂಧಪಟ್ಟಂಗೆ ಮೂರು ಟಾಪಿಕ್ಸ್ ಅದಾವು. ಸೆಕೆಂಡ್ ಪಾರ್ಟಲ್ಲಿ ಮೂರು ಟಾಪಿಕ್ಸ್ಗಳನ್ನು ಇವತ್ತು ನಾನು ಕವರ್ ಮಾಡ್ಕೊಂಡಿನಿ. ಈ ರೀತಿಯಾಗಿ ಅಭ್ಯಾಸದ ರೊಟೀನ್ ಇತ್ತು. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.